ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ನಿಮ್ಮ ಪ್ರೀತಿಯ Shyla Satish. Welcome back to my channel. ನಮ್ಮ ಚಿಕ್ಕ ಮಾವನವರ ಮಗ ಇವನು, ಅವನದು ಮದುವೆ ಇದೆ. ಸೊ ಎಲ್ಲರೂ ಊಟಕ್ಕೆಲ್ಲ ಕರೆದಿರ್ತೀವಲ್ವ, ಆ ದಿವಸದ ಒಂದು ಲಾಗಿದ್ದು. ನಮ್ಮ ಮನೆ ಪದ್ಧತಿ ಏನಂದರೆ, ಒಂದು ವಾರ ಅಂತಲೇ ನಾವು ಮದುವೆ ಸೆಲೆಬ್ರೇಷನ್ಸ್ ಎಲ್ಲ ಶುರು ಮಾಡಿಬಿಡುತ್ತೆ ನಮ್ಮ ಮನೆಗಳಲ್ಲಿ. ಹಾಗೆ ನಮ್ಮ ಚಿಕ್ಕ ಮಾವ ಅವರ ಮನೆಗಳಲ್ಲಿ ಎಲ್ಲರೂ ಊಟಕ್ಕೆ ಕರಿತೀವಿ ಹುಡುಗನ್ನ. ಹಾಗೆಯೇ ಅರಿಶಿನ ನೀರೆಲ್ಲ ಹಾಕಿ ನಾವು ಕೂಡ ಹೊಸ ಬಟ್ಟೆ ಎಲ್ಲ ತಂದು ಅವರಿಗೆ ಊಟ ಎಲ್ಲ ಹಾಕಿ ಶಾಸ್ತ್ರ ಎಲ್ಲ ಮಾಡ್ತೀವಿ. ಸೊ ಇದು ಬಂದು ನನ್ನ ತಂಗಿ ಮನೆಯಲ್ಲಿ ಶಾಸ್ತ್ರ ಮಾಡಿದಂತಹ ಒಂದು ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಅವತ್ತು ಕೂಡ ನೆಂಟರೆಲ್ಲ ಬಂದಿದ್ದರು. ಸೊ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಹೀಗೇನೆ ಎಲ್ಲರೂ ಸೇರಿದ್ರೆ ತುಂಬಾ ಎಂಜಾಯ್ ಮಾಡ್ತೀವಿ ಅಂತಲೇ ಹೇಳ್ಬೋದು. ಇನ್ನೊಂದಷ್ಟು ಜನ ಬರೋದಿತ್ತು, ಬಟ್ ಕೆಲವೊಂದು ಕಾರಣಗಳಿಂದ ಅವರು ಒಂದಷ್ಟು ಜನ ಬರಲಿಲ್ಲ. ಶಾಸ್ತ್ರ ಎಲ್ಲ ಮುಗಿಸಿ ಊಟ ಎಲ್ಲ ಬಡಿಸಿ ಕಳಿಸಿದ್ವಿ. ನೆಕ್ಸ್ಟ್ ದಿವಸ ನಮ್ಮ ಚಿಕ್ಕಮಾವರ ಮನೇಲೇ ಹಳದಿ ಶಾಸ್ತ್ರ ಇದೆ. ಸೊ ಅಲ್ಲಿದ್ದಕ್ಕೆ ಎಲ್ಲಾದರೂ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊತಾ ಇದ್ವಿ. ಎಲ್ಲರೂ ಹಳದಿ ಸೀರೆ ಉಟ್ಕೊಳ್ಳೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಸೊ ನೆಕ್ಸ್ಟ್ ದಿನದ ಲಾಗಿದ್ದು. ಸೊ ಮುಹೂರ್ತ ಸ್ವಲ್ಪ ಬೇಗನೆ ಬಿದ್ದಿತ್ತು. ಹಳದಿ ಶಾಸ್ತ್ರಕ್ಕೆ ಸ್ವಲ್ಪ ಬೇಗನೆ ಕೂರಿಸ್ಬೇಕು ಅಂತ ಶಾಸ್ತ್ರಿಗಳು ಹೇಳಿದರು. ಹಾಗೆಯೇ ಚಪ್ಪರದ ಪೂಜೆನೂ ಕೂಡ ಇವತ್ತೇ ಇಟ್ಕೊಳ್ಳಿ, ನಾಳೆ ಪೌರ್ಣಮಿ ಇರೋದ್ರಿಂದ ಬೇಡ ಅಂತ ಹೇಳಿದರು. ಹಾಗಾಗಿ ನಾವು ಎರಡನ್ನೂ ಒಂದೇ ದಿವಸ ಇಟ್ಕೊಂಡಿದ್ದೀವಿ. ಸೊ ಅರಿಶಿನ ಶಾಸ್ತ್ರಕ್ಕೆ ತಾಮ್ರದ ಬಿಂದಿಗೆಗಳು ಬೇಕಾಗುತ್ತಲ್ಲ, ಸೊ ಅದೆಲ್ಲ ರೆಡಿ ಮಾಡಿದರು. ತಾಮ್ರದ ಬಿಂದಿಗೆಲೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ತಾಮ್ರದ ಬಿಂದಿಗೆಲೇ ನಾವು ಹೊಸ ನೀರನ್ನು ತರ್ತೀವಿ. ಹಾಗೆಯೇ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ತುಂಬ ಜನ ನೆಂಟರೆಲ್ಲ ಕರೆದಿದ್ರು ಅವರು ಕೂಡ. ಫಸ್ಟ್ ನಾವಿಲ್ಲಿ ತಿಂಡಿಗೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ ಇಟ್ಟಿದ್ವಿ. ತಿಂಡಿ ಎಲ್ಲ ಮಾಡಿ ಇಟ್ಬಿಟ್ರೆ ನೆಕ್ಸ್ಟ್ ಅರಿಶಿನ ಶಾಸ್ತ್ರ ಆಗ್ತಿದ್ದಂಗೆ ತಿಂಡಿ ಎಲ್ಲ ಕೊಡ್ಬೋದು. ಸೊ ನಾವು ಒಂದಷ್ಟು ಜನ ಎಲ್ಲರೂ ಸೇರಿ ತಿಂಡಿ ಎಲ್ಲ ಮಾಡಿದ್ವಿ. ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳ್ತಾರೆ. ಸೊ ಎಲ್ಲರೂ ಸೇರ್ಕೊಂತು ಅಂದರೆ ತಟ್ಪಟ್ ಅಂತ ತಿಂಡಿಗಳು ರೆಡಿ ಆಗಿಬಿಡುತ್ತೆ. ಸೊ ಶಾಸ್ತ್ರ ಎಲ್ಲ ಸ್ವಲ್ಪ ಬೇಗನೆ ಬಿದ್ದಿದ್ರಿಂದ ತಿಂಡಿ ಎಲ್ಲ ಬೇಗ ಬೇಗನೆ ಮುಗಿಸಿ ಆನಂತರ ನಾವು ಶಾಸ್ತ್ರಕ್ಕೆ ಶುರು ಮಾಡಿದ್ವಿ. 5 ಬಿಂದಿಗೆಗಳೇನು ತಗೊಂಡಿರ್ತೀವಿ ಅದನ್ನೆಲ್ಲ ಕ್ಲೀನಾಗಿ ಸ್ವಚ್ಛ ಮಾಡಿ, ಹಾಗೆಯೇ ಈ ರೀತಿ ಸೂರ್ಯಾಭಿಮುಖವಾಗಿ ನಾವು ಈ ರೀತಿ ಇಡುವಂಥದ್ದು. ಆನಂತರ ನಾವು ಇದಕ್ಕೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಎಲ್ಲ ಹಾಕಿ ಈ ರೀತಿ ಇಟ್ಟು ನಾವು ಪೂಜೆನೆ ಮಾಡ್ತಾಯಿದ್ದೀವಿ. ಸೊ ಮೊದಲಿಗೆಲ್ಲ ಏನು ಮಾಡ್ತಾಯಿದ್ರು, ಕಡಾಯಿ ಅಂತ ಬರ್ತಾಯಿತ್ತು, ಅದರಲ್ಲಿ ನೀರನ್ನು ತುಂಬಿಸಿ ಅದನ್ನು ಹುರಿ ಹಾಕಿ ನೀರನ್ನು ಹುಯ್ತಾಯಿದ್ರು. ಬಟ್ ಇವಾಗೆಲ್ಲ ಎಲ್ಲರ ಮನೇಲೂ ಸೋಲಾರ್ ಆಗಿಬಿಟ್ಟಿದೆ. ಸೊ ಕೆಲವರೆಲ್ಲ ಏನು ಮಾಡ್ತಾರೆ, ಸೋಲಾರಲ್ಲೇ ನೀರೆಲ್ಲ ಇಟ್ಕೊಂಡು ಅದಕ್ಕೇ ಪೂಜೆ ಮಾಡಿ ನೀರನ್ನು ಹಾಕ್ತಾರೆ. ಬಟ್ ನಾವಿಲ್ಲಿ ಒಂದು ಗ್ಯಾಸ್ ಸ್ಟವ್ ಇತ್ತು, ಸೊ ಹಾಗಾಗಿ ಹೊಸ ನೀರೆಲ್ಲ ತಗೊಂಡೋಗಿ ಆನಂತರ ಕಾಯಿಸಿ ಹಾಕಿದ್ವಿ. ಮೊದಲೆಲ್ಲ ನೀರು ಹಾಕೋ ಶಾಸ್ತ್ರ ಅಂದರೆ ತುಂಬ ಸಿಂಪಲಾಗಿ ಮುಗಿಸ್ತಾಯಿದ್ರು. ಬಟ್ ಇವಾಗ ಆ ರೀತಿ ಅಲ್ಲ, ಎಲ್ಲರೂ ಸೇರಿಕೊಂಡು ಎಲ್ಲೋ ಸ್ಯಾರಿಗಳೆಲ್ಲ ಹಾಕ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾರೆ. ಫಸ್ಟ್ ನಾವು ಅಂದ್ಕೊಂಡಿದ್ದು ಮೇಲ್ಗಡೆ ಟೆರೆಸ್ ಮೇಲೆ ಡೆಕೋರೇಷನ್ಸ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಸ್ವಲ್ಪ ಟೈಮ್ ಕೂಡ ಶಾರ್ಟೇಜ್ ಇತ್ತು. ಹಾಗೆಯೇ ಇವತ್ತು ಚಪ್ಪರದ ಪೂಜೆ ಕೂಡ ಇಟ್ಕೋಬೇಕಾಗಿತ್ತಲ್ವ, ಹಾಗಾಗಿ ಟೆರೆಸ್ ಮೇಲೆ ತುಂಬ ಬಿಸಿಲು ಕೂಡ ಇತ್ತು. ಹಾಗಾಗಿ ಅಲ್ಲಿ ಆಗಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿ ಕೆಳಗಡೆನೇ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡಿದ್ವಿ. ಸೊ ಫಸ್ಟ್ ಬಂದು ಎಣ್ಣೆ ಶಾಸ್ತ್ರ ಮಾಡಬೇಕಲ್ವ, ಹಾಗಾಗಿ ಎಣ್ಣೆ ಶಾಸ್ತ್ರಕ್ಕೆ ಅಂತ ಹೇಳಿ ಕೂರಿಸಿದ್ವಿ. ಒಂದು 5 ಜನ ಎಲ್ಲರೂ ಎಣ್ಣೆ ಶಾಸ್ತ್ರ ಎಲ್ಲ ಮಾಡಿದ್ವಿ. ಅರಿಶಿಣ ಮತ್ತು ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಈ ರೀತಿ ಎಣ್ಣೆಯನ್ನು ಹಚ್ಚುವಂಥದ್ದು. ಹಾಗೆಯೇ ಒಂದು 5 ಜನ ಎಲ್ಲ ಅರಿಶಿಣ ಶಾಸ್ತ್ರ ಎಲ್ಲ ಮಾಡಿದ ನಂತರ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಇವಾಗೆಲ್ಲ ಮಾಮೂಲಿ ಕೈಗೆಲ್ಲ ಅರಿಶಿಣ ಹಚ್ಕೊಂಡು ಎಲ್ಲರೂ ಫೋಟೋಸ್ ಎಲ್ಲ ತಗೋತಾರಲ್ವ, ಆ ರೀತಿಯೇ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಎಣ್ಣೆ ಶಾಸ್ತ್ರ ಎಲ್ಲ ಆದ ನಂತರ ನಾವು 5 ಜನ ಸೇರಿ ಅವ್ರಿಗೆ ಆರತಿನ ಮಾಡಿದ್ವಿ. ನೆಕ್ಸ್ಟ್ ಸ್ನಾನ ಎಲ್ಲ ಆದ ನಂತರ ಒಂದು ಶಾಸ್ತ್ರ ಇರುತ್ತೆ. ಇದಕ್ಕೆ ಬಂದು ಅವರು ಬಿಳಿ ಬಟ್ಟೆಯನ್ನು ಹಾಕೊತಾನೆ. ಸೊ ಈ ಶಾಸ್ತ್ರದಲ್ಲೂ ಕೂಡ 5 ಜನ ಮುತ್ತೈದೆಯರು ಅವನಿಗೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಶಾಸ್ತ್ರವನ್ನು ಮಾಡ್ತಾರೆ. ಆನಂತರ ಉದ್ದಿನ ಹಿಟ್ಟಲ್ಲಿ ನಾವು ಹಿಟ್ಟನ್ನು ಕಲಸಿ ಇಟ್ಟಿರ್ತೀವಿ. 5 ಜನ ಮುತ್ತೈದೆಯರು ಯಾರೆಲ್ಲ ಅವನಿಗೆ ಶಾಸ್ತ್ರ ಎಲ್ಲ ಮಾಡಿರ್ತಾರೋ ಅವರು ಬಂದು ಈ ಹಪ್ಪಳವನ್ನು ಒತ್ತಿ ಇಟ್ಟಿರ್ತೀವಿ. ಆ್ಯಕ್ಚುಲಿ ಇದು ಯಾವಾಗಲೂ ಅಷ್ಟೇ ಉದ್ದಿನ ಬೇಳೆಯಿಂದನೇ ನಾವು ಹಪ್ಪಳನ ಒತ್ತುವಂಥದ್ದು. ಸೊ ನೆಕ್ಸ್ಟ್ ಬಂದು ಶಾಸ್ತ್ರ ಎಲ್ಲ ಆದಮೇಲೆ ನಾವು ಕುಂಕುಮ ಎಲ್ಲ ಕೊಟ್ವಿ ಎಲ್ಲರಿಗೂ. ಮುತ್ತೈದೆಯರೆಲ್ಲ ಬಂದಿರ್ತಾರಲ್ವ, ಸೊ ಹಾಗಾಗಿ ಮುತ್ತೈದೆಯರಿಗೆ ಕುಂಕುಮ ಎಲ್ಲ ಕೊಟ್ಟು, ಸೊ ಫೈನಲಿ ಎಣ್ಣೆ ಶಾಸ್ತ್ರ ಮತ್ತು ಅರಿಶಿಣ ಶಾಸ್ತ್ರ ಎಲ್ಲ ಆದ ನಂತರ ನಾವು ಎಲ್ಲರೂ ತಿಂಡಿ ಎಲ್ಲ ತಿಂದ್ಕೊಂಡು ನಂತರ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಹಾಗೆಯೇ ಊಟದ ಪ್ರಿಪ್ರೇಷನ್ ಕೂಡ ಆಗಿತ್ತು. ಸೊ ಚಪ್ರದ ಪೂಜೆ ಮಾಡಬೇಕು ನೆಕ್ಸ್ಟು, ಶಾಸ್ತ್ರಿಗಳು ಹೇಳಿದ್ದಾರೆ ಇವತ್ತಿನೇ ಚಪ್ರ ಪೂಜೆ ಮಾಡಿ ಅಂತ ಹೇಳಿ. ಹಾಗಾಗಿ ಚಪ್ರದ ಪೂಜೆ ಕೂಡ ಇವತ್ತೇ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ನೆಕ್ಸ್ಟ್ ಚಪ್ರ ಎಲ್ಲ ರೆಡಿ ಮಾಡ್ತಾಯಿದ್ರು ನಮ್ಮ. ಸೊ ಸತೀಶ್ ಅವರು ಹಾಗೆಯೇ ಅವರ ತಮ್ಮಂದಿರು ಎಲ್ಲರೂ ಹಾಗೆಯೇ ಮಾವ ಮತ್ತು ಅಣ್ಣ ಎಲ್ಲರೂ ಸೇರಿಕೊಂಡು ಚಪ್ರ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅವರೆಲ್ಲ ರೆಡಿ ಮಾಡೋರಿಗೆ ನಾವೆಲ್ಲ ಒಂದಷ್ಟು ಎಲ್ಲ ಹರಟೆ ಹೊಡೆದು ಅರಿಶಿಣ ಶಾಸ್ತ್ರ ಎಲ್ಲ ಮುಗಿದ ನಂತರ ನಾವು ತಿಂಡಿ ಎಲ್ಲ ತಿಂದ್ಕೊಂಡು ನಂತರ ಊರಿಂದ ನಮ್ಮ ಅತ್ತಿಗೆರು ಕೂಡ ಬಂದಿದ್ದರು. ಹಾಗೆಯೇ ನನ್ನ ಕೋ ಸಿಸ್ಟರ್ಸ್ ಮತ್ತು ಚಿಕ್ಕ ಅತ್ತೆಯರು ಎಲ್ಲರೂ ಕೂಡ ಬಂದಿದ್ದರು. ಹಾಗಾಗಿ ಎಲ್ಲರೂ ಒಂದಷ್ಟೊತ್ತು ನಿಂತ್ಕೊಂಡೆಲ್ಲ ಮಾತಾಡ್ತಾ ಇದ್ವಿ. ತುಂಬಾ ಫನ್ನಿಯಾಗಿತ್ತು. ಎಲ್ಲರೂ ಒಬ್ರಿಗೊಬ್ರು ರೇಗಿಸ್ಕೊಂಡು ತುಂಬಾ ಎಲ್ಲರೂ ಒಂದಷ್ಟು ಎಂಜಾಯ್ ಮಾಡಿದ್ವಿ. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಬಂದು ಚಪ್ರದ ಶಾಸ್ತ್ರ ಟೈಮ್ ಬಂದಿತ್ತು. ಸೊ ಹಾಗಾಗಿ ಚಪ್ರ ಪೂಜೆ ಮಾಡಿಸ್ಬಿಡೋಣ ಅಂತ ಹೇಳಿ ನಾವಿಲ್ಲಿ ಹುಡುಗನ ಕೈಯಲ್ಲೇ ನಾವು ಚಪ್ರ ಪೂಜೆನ ಮಾಡಿಸ್ತೀವಿ. ಚಪ್ರಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅದನ್ನೆಲ್ಲ ಕೂಡ ರೆಡಿ ಮಾಡಿದ್ವಿ. ಚಪ್ರದ ಪೂಜೆಗೂ ಕೂಡ ನಾವು ಯಾವ ರೀತಿ ನಾವು ಶಾಸ್ತ್ರಕ್ಕೆ ರೆಡಿ ಮಾಡ್ತೀವಿ ಹಾಗೆಯೇ ಇಲ್ಲೂ ಕೂಡ ರೆಡಿ ಮಾಡಬೇಕಾಗತ್ತೆ. ದೀಪ ಎಲ್ಲ ಇಟ್ಟು ಹಾಗೆಯೇ ಪೂಜೆಗೆ ಅರಿಶಿಣ, ಕುಂಕುಮ, ಅಕ್ಷತೆ, ಕಾಯಿ, ಬಾಳೆಹಣ್ಣು ಎಲ್ಲದನ್ನು ಇಟ್ಟು ಸಗಣಿಯಲ್ಲಿ ಮಾಡಿರೋಂತಹ ಒಂದು ಗೊಂಬಪ್ಪ ದೇವರು ಅಂತ ಹೇಳ್ತೀವಿ. ಆ ರೀತಿ ಗಣೇಶನ ಮಾಡಿ ಮೊದಲ ಪೂಜೆಯನ್ನು ಅದಕ್ಕೆ ಮಾಡಬೇಕು. ಹಾಗೆಯೇ ಒಂದಷ್ಟು ನೆಲಕ್ಕೆ ನೆಲೆಗಡಲೆ ಅಂತ ಹೇಳ್ತೀವಿ ನಮ್ಮ ಕಡೆ. ಹಸಿ ಕಡಲೆ ಮತ್ತು ಅಕ್ಕಿನ ನೆನೆಸಿ ಮಾಡಿರೋಂತಹ ಒಂದು ಊಸಲೆ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಒಂದು ಬೆಳ್ಳಿ ಉಂಗುರ ಅಥವಾ ಯಾವುದಾದ್ರೂ ಒಂದು ಕಾಯಿನ್ ಆಗಿರ್ಬೋದು, ಮತ್ತು ಚಿನ್ನದ ಒಂದು ಉಂಗುರ ಅಥವಾ ಕಾಯಿನ್ ಆಗಿರ್ಬೋದು, ಅದನ್ನು ಕೂಡ ತಗೋಬೇಕು. ಹಾಗೆಯೇ ನವರತ್ನದ ಒಂದು ಪ್ಯಾಕೆಟ್ ಸಿಗುತ್ತೆ, ಅದನ್ನು ತಗೊಂಡು ನಾವು ಅದರ ಮುಖಾಂತರ ಹಾಲು ಬೆಣ್ಣೆನ ಹಾಕಿ ಚಪ್ರಕ್ಕೆ ಎರಿಬೇಕು. ಇದು ತುಂಬಾ ಶ್ರೇಷ್ಠ. ಹಾಗಾಗಿ ಒಂದು 5 ಜನ ದಂಪತಿಗಳ ಕೈಯಲ್ಲಿ ಚಪ್ರಕ್ಕೆ ಏರಿಸಿ ಅದನ್ನು ಪೂಜೆಯನ್ನು ಮಾಡ್ತೀವಿ. 5 ಜನ ದಂಪತಿಗಳೆಲ್ಲ ಪೂಜೆ ಎಲ್ಲ ಮಾಡಿ ಆದಮೇಲೆ 5 ಜನ ಮುತ್ತೈದೆಯರ ಕೈಯಲ್ಲಿ ಚಪ್ರನ ಆರತಿಯನ್ನು ಬೆಳಿಗ್ಗೆ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತೀವಿ. ಈ ರೀತಿ ನಾವು ಚಪ್ರ ಪೂಜೆಯನ್ನು ಮಾಡೋದ್ರಿಂದ ಮುಂದೆ ಫಂಕ್ಷನ್ಸ್ ಎಲ್ಲ ಏನಿದೆ, ಮದುವೆ ಏನಿದೆ ಅದೆಲ್ಲ ತುಂಬಾ ಒಂದು ನಿರ್ವಿಘ್ನವಾಗಿ ಸಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.